ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ PU ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಆಲ್ರೆಡಿ ಬಜೆಟಲ್ಲಿ ಅವಕಾಶವನ್ನು ಕೊಡಲಾಗಿದೆ. ಹೀಗಾಗಿ PU ಉಪನ್ಯಾಸಕರ ನೇಮಕಾತಿ ಮತ್ತು 814 ಹುದ್ದೆಗಳನ್ನು ಮಾರ್ಚ್ ಅಥವಾ ಜೂನ್ದಲ್ಲಿ ನೇಮಕ ಪ್ರಕ್ರಿಯೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು PU ನೇಮಕಾತಿಗೆ ಸಂಬಂಧಪಟ್ಟಂತೆ ನಾವು ಈ ಒಂದು ವಿಡಿಯೋದಲ್ಲಿ ಸಿಲೆಬಸ್ ಯಾವ ರೀತಿಯಾಗಿದೆ ತಾವು ನೋಡ್ಬೋದು, ಸಿಲೆಬಸ್ ಯಾವ ರೀತಿಯಾಗಿದೆ ಮತ್ತು ಕ್ವಶನ್ ಪೇಪರ್ ಯಾವ ರೀತಿಯಾಗಿರ್ತದೆ ಅಂತೇಳಿ. ಯಾಕಂತಂದರೆ ಆಲ್ಮೋಸ್ಟ್ ಅಲ್ಲಿಗೆ ಕಡ್ಡಾಯ ಕನ್ನಡ ಪತ್ರಿಕೆ ಅನ್ನೋದನ್ನು ನಾವು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಆಗಿರ್ಬೋದು, KPSCಯ ಗ್ರೂಪ್ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೋಡಬೇಕಾಗಿತ್ತು ಅಂತಂದರೆ ಅದರಲ್ಲಿ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಇರ್ತದೆ, ಕನ್ನಡ ಟ್ರಾನ್ಸ್ಲೇಷನ್ ಇರ್ತದೆ, ಪ್ಯಾರಾಗ್ರಾಫ್ ಇರ್ತದೆ, ನಿಬಂಧ ಬರೆಯೋದಿರ್ತದೆ, ಪತ್ರ ಬರೆದಿರ್ತದೆ. ಆದರೆ PU ನೇಮಕಾತಿಗೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಇದು ಯಾವುದೇ ರೀತಿಯಾಗಿ ರಿಟರ್ನ್ ಎಕ್ಸಾಮ್ ಅಲ್ಲ, ಜಸ್ಟ್ ಆಬ್ಜೆಕ್ಟಿವ್ ಟೈಪ್ ಎಕ್ಸಾಮ್ ಇರ್ತದೆ. ನೀವು ಜಸ್ಟ್ ಮಾರ್ಕ್ ಮಾಡ್ತಾ ಬರಬೇಕಾಗತ್ತೆ. ಓಕೆ, ಇಲ್ಲಿ ತಾವು ನೋಡ್ಬೋದು, ಇದು 2012ರ ಒಂದು ಪ್ರಶ್ನೆ ಪತ್ರಿಕೆ. ಇಲ್ಲಿ ಟೋಟಲಿ 150 ಅಂಕಗಳು ಮತ್ತು 3 ಗಂಟೆ ಇರ್ತದೆ ಕಡ್ಡಾಯ ಕನ್ನಡ ಪತ್ರಿಕೆ. ಇದು ಎಲ್ಲ ಅಭ್ಯರ್ಥಿಗಳಿಗೂ ಕಂಪಲ್ಸರಿ ಆಗಿರ್ತದೆ. ಟೈಮಿಂಗ್ ಕೊಟ್ಟಿದ್ದಾರೆ 9ರಿಂದ 12 ಗಂಟೆ ಅಂತೇಳಿ. ಇಲ್ಲಿ ಜನರಲ್ ಮೆರಿಟ್ ಅಭ್ಯರ್ಥಿಗಳು ಏನು ಮಾಡಬೇಕಾಗುತ್ತೆ, 40% ಮಾಡಬೇಕಾಗುತ್ತೆ. SC, ST, OBC and ಅದರ್ಸ್ದವರು 35% ಮಾಡಬೇಕಾಗುತ್ತೆ. ಅಂದರೆ ಒಟ್ಟಾರೆಯಾಗಿ 150 ಅಂಕಗಳಲ್ಲಿ ಜನರಲ್ ಮೆರಿಟ್ನವರು 60 ಮಾರ್ಕ್ಸ್ ಕಡ್ಡಾಯವಾಗಿ ಪಡೀಲೇಬೇಕು. ಅದೇ ರೀತಿಯಾಗಿ SC, ST, OBC ಕ್ಯಾಟಗರೀಸ್ದವರೆಲ್ಲ ಸುಮಾರು 54 ಅಂಕಗಳನ್ನು ಪಡಿಬೇಕಾಗುತ್ತೆ. ಇದು ಸ್ವಲ್ಪ ಗಮನದಲ್ಲಿ ಇಡಬೇಕಾಗುತ್ತೆ. ಮತ್ತು ಇದಕ್ಕೆ ಸಿಲೆಬಸ್ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇದರಲ್ಲಿ ಸಾಮಾನ್ಯವಾಗಿ ನಾವು ಗ್ರಾಮರನ್ನು ಭಾಳಷ್ಟು ಓದಬೇಕಾಗತ್ತೆ. ಮತ್ತು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇನ್ನೊಂದು ಏನು ಅಂತಂದರೆ ತಾವು ನೋಡ್ಬೋದು, ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 150 ಕ್ವಶನ್ಸ್ ಇದೆ. ಇಲ್ಲಿ ಟೋಟಲಾಗಿ 150 ಕ್ವಶನ್ಸು, ಎಲ್ಲವೂ ಆಬ್ಜೆಕ್ಟ್ ಟೈಪ್, ಯಾವುದೇ ರೀತಿಯಾದಂಥ ಬರೆಯೋದಿಲ್ಲ. ಸಹಾಯಕ ಪ್ರಾಧ್ಯಾಪಕರು ಮತ್ತು ಗ್ರೂಪ್ ಸಿ ಹುದ್ದೆಯಲ್ಲಿ ನಾವು ಬರಿತಿದ್ವಿ ಪೇಪರನ್ನು, ಇಲ್ಲಿ ಬರೆಯೋದು ಅವಶ್ಯಕತೆ ಇಲ್ಲ, ಜಸ್ಟ್ ಮಾರ್ಕ್ ಮಾಡ್ತಾ ಬರೋದಿರುತ್ತೆ. ಓಕೆ, ನಾರ್ಮಲಾಗಿ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸಲ್ಲಿ ನಾವು ಯಾವ ರೀತಿಯಾಗಿ ಮಾರ್ಕ್ ಮಾಡ್ತೀವಿ ಆ ರೀತಿಯಾಗಿ OMRನಲ್ಲಿ ಮಾರ್ಕ್ ಮಾಡುವಂಥದ್ದು. ಟೋಟಲಾಗಿ 150 ಪ್ರಶ್ನೆಗಳು ಇರ್ತವೆ. ಮತ್ತು ಇನ್ನೊಂದು ವಿಶೇಷ ಏನು ಅಂತಂದರೆ ಈ ಪೇಪರಲ್ಲಿ ಟೋಟಲ್ 2 ಪ್ಯಾಸೇಜ್ಗಳಿರ್ತವೆ. ಓಕೆ, ಫಸ್ಟ್ ಪ್ಯಾಸೇಜು 20 ಮಾರ್ಕ್ಸ್, ಓಕೆ, ಸೆಕೆಂಡ್ passage 20 marks. ಅಂದರೆ ಒಟ್ಟಾರೆಯಾಗಿ 40 ಮಾರ್ಕ್ಸ್ ನಮಗೆ ಪ್ಯಾಸೇಜಲ್ಲಿ ಬರುತ್ತೆ. ಭಾಳ ಸ್ಪೆಸಿಫಿಕ್ಕಾಗಿ ಓದುವುದು ಸಹಿತ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ಬೋದು, ಇದು ಪ್ಯಾಸೇಜ್ 1ಗೆ ಸಂಬಂಧಪಟ್ಟಂತೆ. ಇದು ಪ್ಯಾಸೇಜ್ 1ರಲ್ಲಿ 20 ಅಂಕ ಇದೆ. ನೆಕ್ಸ್ಟು ಇದು ಪ್ಯಾಸೇಜ್ 2 ಇದು. ಓಕೆ, ಈ ಪ್ಯಾಸೇಜ್ 2ನಲ್ಲಿಯೂ ಸಹಿತ 20 ಅಂಕ ಬರುತ್ತೆ. ಅಂದರೆ ಟೋಟಲ್ ಆಗಿ 40 ಅಂಕಗಳು ಬರುತ್ತೆ. ನಾವು ಜನರಲ್ ಮೆರಿಟ್ ಆಗಿದ್ದರೆ ನಮಗೆ 60 ಮಾರ್ಕ್ಸ್ ಬಿದ್ದರೆ ಸಾಕು. ಅದೇ ನಾವು ಕೆಟಗಿರಿ ಕ್ಯಾಂಡಿಡೇಟ್ ಆಗಿದ್ವಿ ಅಂದರೆ 54 ಮಾರ್ಕ್ಸ್ ಬಿದ್ದರೆ ಸಾಕು. ಅಂದರೆ ಈ ಪ್ಯಾಸೇಜಲ್ಲಿ ನಾವು ಆಲ್ಮೋಸ್ಟ್ ಆಲ್ ಆಗಿ ಏನು ಸ್ಪೆಸಿಫಿಕ್ಕಾಗಿ ಓದದೇ ಆರಾಮಾಗಿ ನಾವು ಏನು ಮಾಡ್ಬೋದು, 40 ಅಂಕಗಳನ್ನ ಪಡಲಿಕ್ಕೆ ಅವಕಾಶ ಇದೆ. ಅದೇ ರೀತಿಯಾಗಿ ನಾವು ಸಿಲೆಬಸ್ಸನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಇದಕ್ಕೆ ಸ್ಪೆಸಿಫಿಕ್ ಆದಂಥ ಸಿಲೆಬಸ್ ಇಲ್ಲ, ಜಸ್ಟ್ ಕನ್ನಡದಲ್ಲಿ ಬರುವಂಥ ಎಲ್ಲ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಗ್ರಾಮರನ್ನು ಓದ್ಕೊಳ್ಳಿ, ಕವಿಗಳ ಕವಿ ಪರಿಚಯ, ಕೃತಿಗಳು ಇವುಗಳನ್ನು ಓದ್ತಾ ಬರಬೇಕು. ಮತ್ತು ಕೆಲವೊಂದಿಷ್ಟು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಗುಂಪಿಗೆ ಸೇರಿದ ಪದ, ಈ ರೀತಿ ಪ್ರಶ್ನೆಗಳು ಬರ್ತದೆ. ಇದಕ್ಕೆ ಸ್ಪೆಸಿಫಿಕ್ಕಾಗಿ ಓದುವಂಥ ಅವಶ್ಯಕತೆ ಬರೋದಿಲ್ಲ. ನೀವು ಯಾವುದಾದ್ರೂ ಒಂದು ಜನರಲಾಗಿ ಕನ್ನಡ ಬುಕ್ಕನ್ನು ಖರೀದಿ ಮಾಡಿರಿ PU ನೇಮಕಾತಿಗೆ ಸಂಬಂಧಪಟ್ಟಂತೆ. ಆ ಪುಸ್ತಕವನ್ನು ಜಸ್ಟ್ ರಿವೈಂಡ್ ಮಾಡ್ತಾ ಹೋಗಿ, ಭಾಳಷ್ಟು ಸ್ಟ್ರೆಸ್ಸು ಕೊಡಲಿಕ್ಕೆ ಹೋಗುವಂಗಿಲ್ಲ. ಯಾಕಂತಂದರೆ ಇದು ಜಸ್ಟ್ ಪಾಸಿಂಗ್ ಪೇಪರ್ ಆಗಿರೋದ್ರಿಂದ ಇದಕ್ಕೆ ಭಾಳಷ್ಟು ಒತ್ತು ಕೊಟ್ಟು ಓದುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಪಾಸ್ ಆದರೆ ಸಾಕು. ನೆಕ್ಸ್ಟ್ ಪೇಪರ್ 2 ಮತ್ತು ಪೇಪರ್ 3 ಏನಿದೆಯಲ್ಲ, ಅದನ್ನು ಕರೆಕ್ಟಾಗಿ ಓದಬೇಕಾಗುತ್ತೆ. ಯಾಕಂದರೆ ಅಲ್ಲಿ ಬಂದಂಥ ಅಂಕಗಳನ್ನೇ ನೇಮಕಾತಿಗೆ ಕೌಂಟ್ ಮಾಡ್ತಾ ಬರ್ತಾರೆ. ಓಕೆ, ಈ ರೀತಿಯಾಗಿ ಏನಿದೆ ಅಂತಂದರೆ ಪೇಪರ್ 1ರ ಸಿಲೆಬಸ್ ಇದೆ. ನಾನು ಮುಂದಿನ ವಿಡಿಯೋದಲ್ಲಿ 2008, 2012 ಮತ್ತು 2018ರ ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಪ್ಲೇ ಮಾಡ್ತಾ ಬರ್ತೀನಿ ಅಂತ. Okay, thank you.